Hello guys, welcome to my new vlog ಅನ್ಕಂತ. ಏನಪ್ಪ ಇವತ್ತಿನ ಲಾಗ್ ಅಂದ್ರೆ, ಹಗ್ಗ ಮಾಡೋರು ಬಂದ್ರ ಮುಂಜಾನೆ ನಮ್ಮ ಅವ್ರು ನಿಂದ್ರಸಂದಿದ್ರು, ನಾನು ನಿಂದ್ರಿಸಿದ್ವಿ. ಆಗ ಹಗ್ಗ ಎರಡು ಸೀರೆಗ, ಎರಡು ಎರಡು ಸೀರೆಗಲ್ಲ, ಒಂದು ಸೀರೆಗ ಎರಡು ಹಗ್ಗ ಅಂತ 15 ರೂಪಾಯಿ ಪ್ರಾಫಿಟ್. 15 ಪ್ರಾಫಿಟ್ ಏನಲ್ಲ, 15 ರೂಪಾಯಿ ಹೆಂಗೆ ವರ್ಕೌಟ್ ಆಗುತ್ತೆ ಅನ್ನೋದು ಗೊತ್ತಾಗಲ್ದು ಅವ್ರಿಗೆ. ಕೇಳಂಬರ್ರಿ ಅವ್ರಿಗೆ ಹೋಗಿ. ಹಿಂಗೆಲ್ಲ ಬೆಳಿತಾರ.
21 ರೂಪಾಯಿಗೆ ಓಡ್ಬೋದಕ್ಕ ಎಲ್ಲ ಇದ್ರ ರೂಪಾಯಿ.
ಹಾಂ.
ಅಮ್ಮ, ಎಲ್ಲ ಮಾಡ್ತೀವಲ್ರಿ ಅಮ್ಮ.
ಮಾಡಿಕೊಡ್ತಾರ ಹೇಳೋ ಗೊತ್ತಿಲ್ಲ. ಸರಿ, ಹೆಂಗೆ ಹರಿತಾರ.
ಕರ ಸುತ್ತ ಕೊಡ್ತೊಡಕತ್ತ.
ಆ ಥರ ಇದ್ದ ಸೀರೆಗೆ ಈ ಥರ ಮಾಡಿಕೊಟ್ರ ಹಗ್ಗ. ನಡಿತೈತನ ಹಗ್ಗ ಬೇಸದು ಎಲ್ಲ. ಹಾಂ, ಹಿಂಗೆ ಹಿಡ್ಕೊಂಡು ಹಿಂಗೆ ಹೋಗ್ಬಿಟ್ರೆ ಮುಗಿ ಹಗ್ಗನ. ಹಾಲೆ ಗೌಡ್ರ ಅಕ್ಕಿ ಕಾಳು ತೋರಲ್ಲಿ. ಆಶಾ, ನೀನು ಮದುವೆ ಅಲ್ಲೇ ಜಲ್ದಿನ. ಹಾಂ, ಎಲ್ಲೋ ಅಲ್ಲಿಂದ ಅನ್ಕಂತ ಸೀದಾ ಇಸ ಹೊಡ್ಯಾಕ ಬಂದೀವಿ. ಇಸ ಹೊಡ್ಯಾಕತ್ತೀವಿ ಹುಡ್ರೆಲ್ಲ ಸೇರಿ. ಇಸ ಹೊಡ್ಯಾಕತ್ತೀವಿ ದೇಶನಾಗ. ಇಸ ಹೊಡನ್ ಬರ್ರಿ. ಅವನಾರ ಇಸ ಹೊಡೆದ ಕಾಸಿ ಸ್ವಲ್ಪ ನೋಡಿಲ್ಲಿ. ಅಪ್ಲೋಡ್ ಮಾಡ್ತೀನಿ ಕರೆನ ಮಾಡಂತ ನೋಡು. ನಮ್ಮ ಅಣ್ಣಾರ ನೋಡ್ಲಿ ಎಲ್ಲ ಇಸ ಹೊಡ್ದು ಹೆಂಗೆ ಕುಂತಾರ. ಹಾಂ.
ಕಾಣವ ಕ್ವಾಣ ನೋಡವ ಕ್ವಾಣವ.
ನಾ ಇಸ ಹೊಡೆದು ಎದ್ದೀನಿ. ಹುಡ್ರಿ ಯಾವ ವಿಡಿಯೋ ಮಾಡಲಿಲ್ಲ, ಏನಿಲ್ಲ. ನಾವು ಮಾಡಮ್ಮ. ಹುಡ್ರು ಹೊಡ್ಯಾಕತ್ತಾವ ಹಂಗ. ಹಾಂ, ಹಾಕ್ರಿ, ಹೊಡ್ರಿ. ಏ ಹುಡ್ರಿ, ಹಿಂಗೆ ಹೊಡೆದ್ರ ಅಕ್ಕ ಅಕ್ಕ ಅಂದ ಮುಟ್ಲೆ ಫಸ್ಟ್. ಏನ್ ಇಲ್ಲೇ ಹೊಡ್ಯಾಕತ್ತ ನೀವು?
ಅವ ಗಿಡ್ಡ ಏ ಜಕ್ಕರ್ಲಿ ಅವನ್ನ ಒಂದಾಗ. ಓ ನಿನ್ನ ಕೋಡಿ. ಹಾಕ, ಹಾ, ಒಲ್ಲಿ ಹೊಡ್ರಿ. ಹಾಕ ಅಂಬೆ, ಹಾಕ್ಲೆ ಉಲ್ಟಾ. ಅಲ್ಲ, ಜಾಲಿ ಜಾಲಿ ಫುಲ್ ಹುಡ್ರ ಸ್ವಿಮ್ಮಿಂಗ್. ತಿಂಡಿ ಬಿಸ್ಲಾಗ ತಂಡಿ ತಕೊಳಕ್ ಬಂದವು. ಇಲ್ಲ, ಯಾವ್ದೈತೆ ಎಕ್ಸಾಮ್ ನಾಳೆ? ಯಾವ್ದೈತೆ ಎಕ್ಸಾಮ್ 10th?
ಗಣಿತ.
ನೀ ಏನ್ ಮಾಡಕ್ ಬಂದಿ? ಅಣ್ಣ, ನಾ ಗಣಿತ ಎಕ್ಸಾಮ್ ಇಟ್ಕೊಂಡು ನೀ ಸಡಕ್ ಬಂದರ ಅನಾಹುತ ಜಿಗಿಲೆ. ನಾ ಹಾಕದ ಸೀದಾ ಯೂಟ್ಯೂಬ್ ಅಪ್ಲೋಡ.
ಅಲ್ಲೇ ಕುಂತಿಲ್ಲಪ್ಪ.
SSLC ಹುಡ್ರು ಪರೀಕ್ಷೆ ಬರೆಯೋದು ಬಿಟ್ಟು. ಅಲ್ಲಿಂದ ಬಂದವನ ಸೀದಾ ಗಾಡಿ ಬಂತು, ಗಾಡ್ಯಾಗ ಹೊಂಟೀನಿ. ಇನ್ನೂ ಎಲ್ಲ ಅಲ್ಲೇ ಅದನ್ನ ಫೋನ್ ಹಚ್ಚಿದ್ದ ನೋಡ್ರಿ. ಅಲ್ಲಿ ಅಲ್ಲೇ ಆಡಕತ್ತಾವ ನೋಡ್ರಿ, ಅಲ್ಲದಾವು. ನಡಿ ಹೋಗಮ್ಮ, ಗಾಡಿ ಬಂತು.